ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ತಾಲೂಕು ಕಚೇರಿ ಆವರಣದಲ್ಲಿ ಮೈಸುಗರ್ ಅಧ್ಯಕ್ಷ ಸಿ ಡಿ ಗಂಗಾಧರ್ ಹಾಗೂ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಮೈಸುಗರ್ ಆಸ್ತಿ ಹಾಗೂ ಜಮೀನು ಬಗ್ಗೆ ಮಾಹಿತಿ ಕುರಿತು ಪತ್ರಿಕಾಗೋಷ್ಠಿ ಏರ್ಪಡಿಸಿದರು. ಈ ಕುರಿತು ವರದಿ.
ಮುಖ್ಯಸ್ಥರ ನೇತೃತ್ವದಲ್ಲಿ ಇದನ್ನ ಆದಷ್ಟು ಬೇಗ ಮುಗಿಸಿ ಕಾರ್ಖಾನೆ ಆಸ್ತಿನ ಸುಪರ್ದಿಗೆ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಗುರುತಿಸಿರೋ ಪ್ರಕಾರ ಸುಮಾರು ಇಷ್ಟು ಜಮೀನು ವಿಸ್ತೀರ್ಣ.
ಹಾಂ. ಹಾಂ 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 ಹಾಂ.
ಕೊನೆಗೆ ನಮ್ಮ ನಾನೂರ ಮೂವತ್ತೊಂಬತ್ತು ಎಕರೆ, ನಾನೂರ ಮೂವತ್ತೊಂಬತ್ತು ಎಕರೆ ಈಗ ರನ್ನಿಂಗ್ ಆರ್ ಟಿ ಸಿ ಇದ್ದಾವೆ.
ಹಾಂ.
ಬಹುಶಃ ಇನ್ನೂ ಹೆಚ್ಚಿರ್ಬೋದು ಅಂತ ಅನ್ಕೋತೀನಿ. ಈ ನಾನೂರ ಮೂವತ್ತೊಂಬತ್ತು ಎಕರೆನಲ್ಲಿ ಎಷ್ಟು
ಹ್ಞೂ ಹ್ಞೂ
ಕ್ರಮಬದ್ಧವಾಗಿದೆ ಅಥವಾ ಎಷ್ಟು ಕ್ರಮ ತಪ್ಪಿದೆ ಅನ್ನುವಂಥದ್ದನ್ನ ಟ್ರೇಸ್ ಔಟ್ ಮಾಡೋಕ್ಕೆ ಈಗ ನಾವು ಕರೆದಿದ್ದೀವಿ.
ಹ್ಞೂ
ನಾವೀಗ ಮುಂದೆ ಚರ್ಚೆ ಪ್ರಾರಂಭ ಮಾಡ್ತೀವಿ. ಈ ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಇದ್ದೀವಿ. ಬಹುಶಃ ಆರೂವರೆ ಆರು ಮುಕ್ಕಾಲಿಗೆ ಈ ಸಭೆ ಮುಗೀತದೆ ಅಂತ ಕಾಣುತ್ತೆ. ಆ ನಂತರ ಮಾತಾಡೋದು
thank you sir.
ಹಾಂ.
ಅದು ಬೇಡಿ, ಅದು ಆಲ್ರೆಡಿ ನಮ್ಮ ಹತೋಟಿಲೇ ಇದೆಯಲ್ಲ. ಇಷ್ಟೇನಾ ಇದು?